Hi, welcome to Vikrant education academy. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಪ್ರಚಲಿತ ಘಟನೆಗಳು. ಒಂದು ರಾಷ್ಟ್ರ ಒಂದು ಚುನಾವಣೆಯ ಕಲ್ಪನೆ ಕುರಿತು. ಪ್ರತಿ 5 ವರ್ಷಗಳಿಗೊಮ್ಮೆ ಲೋಕಸಭೆಯ ಸಾರ್ವತ್ರಿಕ ಚುನಾವಣೆಗಳೊಂದಿಗೆ ಎಲ್ಲ ರಾಜ್ಯಗಳ ಚುನಾವಣೆಗಳು ಏಕಕಾಲದಲ್ಲಿ ನಡೆಯುವ ಸನ್ನಿವೇಶದ ಕುರಿತು ಪರಿಕಲ್ಪನೆಯು ಮಾತನಾಡುತ್ತದೆ. ಚುನಾವಣೆ ಪ್ರಕ್ರಿಯೆಯನ್ನು ಸುಗಮಗೊಳಿಸುವುದು ಮತ್ತು ಚುನಾವಣೆಗಳ ಆವರ್ತನವನ್ನು ಕಡಿಮೆ ಮಾಡುವುದು, ಹೀಗಾಗಿ ಸಮಯ ಮತ್ತು ಸಂಪನ್ಮೂಲಗಳನ್ನು ಉಳಿಸುವುದು ಇದರ ಉದ್ದೇಶವಾಗಿದೆ. ಹಿನ್ನೆಲೆ: 1983ರಿಂದ ಚುನಾವಣಾ ಆಯೋಗವು ಇದನ್ನು ಮೊದಲು ಪ್ರಸ್ತಾಪಿಸಿದಾಗಿನಿಂದಲೂ ಈ ಕಲ್ಪನೆ ಇದೆ. 1967ರವರೆಗೆ ಭಾರತದಲ್ಲಿ ಏಕಕಾಲಿಕ ಚುನಾವಣೆಗಳು ರೂಢಿಯಲ್ಲಿತ್ತು. ಹೌಸ್ ಆಫ್ ಪೀಪಲ್ ಮತ್ತು ಎಲ್ಲ ರಾಜ್ಯಗಳ ವಿಧಾನಸಭೆಗಳಿಗೆ ಮೊದಲ ಸಾರ್ವತ್ರಿಕ ಚುನಾವಣೆಗಳು 1951-52ರಲ್ಲಿ ಏಕಕಾಲದಲ್ಲಿ ನಡೆದವು. ಆ ಅಭ್ಯಾಸವು 1957, 1962 ಮತ್ತು 1967 ವರ್ಷಗಳಲ್ಲಿ ನಡೆದ ಮೂರು ನಂತರದ ಸಾರ್ವತ್ರಿಕ ಚುನಾವಣೆಗಳಲ್ಲಿ ಮುಂದುವರೆಯಿತು. ಬೇರೆಡೆ ಏಕಕಾಲಿಕ ಚುನಾವಣೆಗಳು ದಕ್ಷಿಣ ಆಫ್ರಿಕಾದಲ್ಲಿ, ಸ್ವೀಡನ್ನಲ್ಲಿ, ಬ್ರಿಟನ್ನಲ್ಲಿ. ಆಡಳಿತದ ಗೊಂದಲಗಳನ್ನು ಕಡಿಮೆ ಮಾಡುವುದು. ಇದು ಭಾರತದ ಬೆಳವಣಿಗೆಯ ನಿರೀಕ್ಷೆಗಳ ಮೇಲೆ ಋಣಾತ್ಮಕ ಪರಿಣಾಮ ಬೀರುತ್ತದೆ ಮತ್ತು ಪರಿಣಾಮಕಾರಿ ಆಡಳಿತಕ್ಕೆ ಅಡ್ಡಿಯಾಗುತ್ತದೆ. ಮಾದರಿ ನೀತಿ ಸಂಹಿತೆಯ ಪರಿಣಾಮ. ಚುನಾವಣಾ ಸಂದರ್ಭದಲ್ಲಿ ವಿಧಿಸಲಾದ ಮಾದರಿ ನೀತಿ ಸಂಹಿತೆ ರಾಷ್ಟ್ರೀಯ ಮತ್ತು ಸ್ಥಳೀಯ ಮಟ್ಟದಲ್ಲಿ ಪ್ರಮುಖ ನೀತಿ ನಿರ್ಧಾರಗಳನ್ನು ವಿಳಂಬಗೊಳಿಸುತ್ತದೆ. ರಾಜಕೀಯ ಭ್ರಷ್ಟಾಚಾರವನ್ನು ಪರಿಹರಿಸುವುದು. ಏಕಕಾಲಿಕ ಚುನಾವಣೆಗಳು ರಾಜಕೀಯ ಪಕ್ಷಗಳಿಗೆ ಚುನಾವಣಾ ವೆಚ್ಚವನ್ನು ಗಣನೀಯವಾಗಿ ಕಡಿಮೆ ಮಾಡುತ್ತದೆ, ಪುನರಾವರ್ತಿತ ನಿಧಿ ಸಂಗ್ರಹದ ಅಗತ್ಯವನ್ನು ತೆಗೆದುಹಾಕುತ್ತದೆ. ವೆಚ್ಚ ಉಳಿತಾಯ ಮತ್ತು ಚುನಾವಣಾ ಮೂಲಸೌಕರ್ಯ. 1951-52ರಲ್ಲಿ ಲೋಕಸಭೆಗೆ ಮೊದಲ ಚುನಾವಣೆ ನಡೆದಾಗ 53 ಪಕ್ಷಗಳು ಚುನಾವಣೆಗೆ ಸ್ಪರ್ಧಿಸಿದ್ದವು. ಸುಮಾರು 1874 ಅಭ್ಯರ್ಥಿಗಳು ಭಾಗವಹಿಸಿದ್ದರು ಮತ್ತು ಚುನಾವಣಾ ವೆಚ್ಚ ರು 11 ಕೋಟಿ. 2019ರ ಚುನಾವಣೆಯಲ್ಲಿ 610 ರಾಜಕೀಯ ಪಕ್ಷಗಳು ಮತ್ತು ಸುಮಾರು 9,000 ಅಭ್ಯರ್ಥಿಗಳು. ಚುನಾವಣಾ ವೆಚ್ಚ ಸುಮಾರು ಅಸೋಸಿಯೇಷನ್ ಆಫ್ ಡೆಮಾಕ್ರಟಿಕ್ ರಿಫಾರ್ಮ್ ಪ್ರಕಾರ 60,000 ಕೋಟಿಗಳನ್ನು ರಾಜಕೀಯ ಪಕ್ಷಗಳು ಇನ್ನೂ ಘೋಷಿಸಬೇಕಾಗಿದೆ. ನಾಗರಿಕ ಅನುಕೂಲ. ಏಕಕಾಲಿಕ ಚುನಾವಣೆಗಳು ಮತದಾರರ ಪಟ್ಟಿಯಿಂದ ಕಾಣೆಯಾದ ಹೆಸರುಗಳ ಬಗ್ಗೆ ನಾಗರಿಕರಿಗೆ ಕಳವಳವನ್ನು ನಿವಾರಿಸುತ್ತದೆ. ಕಾನೂನು ಜಾರಿ ಸಂಪನ್ಮೂಲಗಳನ್ನು ಉತ್ತಮಗೊಳಿಸುವುದು. ಚುನಾವಣೆಯ ಸಮಯದಲ್ಲಿ ಪೊಲೀಸ್ ಮತ್ತು ಅರೆಸೇನಾ ಪಡೆಗಳ ಬೃಹತ್ ಮರುನಿಯೋಜನೆಯು ಗಮನಾರ್ಹ ವೆಚ್ಚವನ್ನು ಉಂಟುಮಾಡುತ್ತದೆ ಮತ್ತು ಪ್ರಮುಖ ಕಾನೂನು ಜಾರಿ ಸಿಬ್ಬಂದಿಯನ್ನು ನಿರ್ಣಾಯಕ ಕಾರ್ಯಗಳಿಂದ ಬೇರೆಡೆಗೆ ತಿರುಗಿಸುತ್ತದೆ.
ಕುದುರೆ ವ್ಯಾಪಾರವನ್ನು ನಿಗ್ರಹಿಸುವುದು. ನಿಗದಿತ ಮಧ್ಯಂತರ ಚುನಾವಣೆಗಳು ಚುನಾಯಿತ ಪ್ರತಿನಿಧಿಗಳಿಂದ ಕುದುರೆ ವ್ಯಾಪಾರವನ್ನು ಕಡಿಮೆ ಮಾಡುವ ಸಾಮರ್ಥ್ಯವನ್ನು ಹೊಂದಿವೆ. ರಾಜ್ಯ ಸರ್ಕಾರಗಳಿಗೆ ಆರ್ಥಿಕ ಸ್ಥಿರತೆ. ಆಗಾಗ್ಗೆ ಚುನಾವಣೆಗಳು ಮತದಾರರನ್ನು ಓಲೈಸಲು ರಾಜ್ಯ ಸರ್ಕಾರಗಳು ಉಚಿತಗಳನ್ನು ಘೋಷಿಸಲು ಕಾರಣವಾಗುತ್ತವೆ, ಆಗಾಗ್ಗೆ ಅವರ ಆರ್ಥಿಕತೆಯನ್ನು ತಗ್ಗಿಸುತ್ತವೆ. ONOE ಅನ್ನು ಕಾರ್ಯಗತಗೊಳಿಸುವಲ್ಲಿ ಲಾಜಿಸ್ಟಿಕಲ್ ಸವಾಲುಗಳು. ONOEನ ಅನುಷ್ಠಾನವು ಎಲೆಕ್ಟ್ರಾನಿಕ್ ಮತಯಂತ್ರಗಳು, ಸಿಬ್ಬಂದಿ ಮತ್ತು ಇತರ ಸಂಪನ್ಮೂಲಗಳ ಲಭ್ಯತೆ ಮತ್ತು ಭದ್ರತೆ ಸೇರಿದಂತೆ ಗಮನಾರ್ಹವಾದ ವ್ಯವಸ್ಥಾಪನಾ ಸವಾಲುಗಳನ್ನು ಒಡ್ಡುತ್ತದೆ. ಪಕ್ಷಪಾತದ ಪ್ರಜಾಸತ್ತಾತ್ಮಕ ರಚನೆ. IDFC ಇನ್ಸ್ಟಿಟ್ಯೂಟ್ನ 2015ರ ಅಧ್ಯಯನವು ಗೆಲ್ಲುವ ರಾಜಕೀಯ ಪಕ್ಷ ಅಥವಾ ಮೈತ್ರಿಯು ಲೋಕಸಭೆ ಮತ್ತು ಅಸೆಂಬ್ಲಿ ಚುನಾವಣೆಗಳಲ್ಲಿ ಏಕಕಾಲದಲ್ಲಿ ನಡೆದಾಗ ಗೆಲುವು ಸಾಧಿಸುವ 77% ಅವಕಾಶವನ್ನು ಎತ್ತಿ ತೋರಿಸುತ್ತದೆ. 6 ತಿಂಗಳ ಅಂತರದಲ್ಲಿ ಚುನಾವಣೆ ನಡೆದರೆ 61% ಮತದಾರರು ಮಾತ್ರ ಅದೇ ಪಕ್ಷವನ್ನು ಆಯ್ಕೆ ಮಾಡುತ್ತಾರೆ. ಚುನಾವಣಾ ಆಯೋಗದ ಸ್ವಾತಂತ್ರ್ಯ. ನೋಟು ಅಮಾನ್ಯೀಕರಣಕ್ಕೆ ಸದೃಶವಾದ ECಯ ಸ್ವಾತಂತ್ರ್ಯದ ಬಗ್ಗೆ ಪ್ರಶ್ನೆಗಳನ್ನು ಎಬ್ಬಿಸಲಾಗಿದೆ. ಅಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ ಮಾಹಿತಿ ಇಲ್ಲದೆ ಇರಿಸಲಾಗಿತ್ತು. ಒಮ್ಮತವನ್ನು ನಿರ್ಮಿಸುವುದು. ರಾಜಕೀಯ ಪಕ್ಷಗಳು ಮತ್ತು ರಾಜ್ಯಗಳ ನಡುವೆ ಒಮ್ಮತವನ್ನು ನಿರ್ಮಿಸುವುದು ಏಕಕಾಲಿಕ ಚುನಾವಣೆಯ ಕಾರ್ಯಸಾಧ್ಯತೆಗೆ ನಿರ್ಣಾಯಕವಾಗಿದೆ. ಸಾಂವಿಧಾನಿಕ ತಿದ್ದುಪಡಿಗಳು. ಏಕಕಾಲದ ಚುನಾವಣೆಗಳನ್ನು ಸಕ್ರಿಯಗೊಳಿಸಲು ಸಂವಿಧಾನಕ್ಕೆ ತಿದ್ದುಪಡಿಗಳು, ಪ್ರಜಾಪ್ರತಿನಿಧಿ ಕಾಯ್ದೆ 1951 ಮತ್ತು ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳ ಕಾರ್ಯವಿಧಾನದ ನಿಯಮಗಳು ಕಡ್ಡಾಯವಾಗಿದೆ. ಲೋಕಸಭೆಯೊಂದಿಗೆ ಅಸೆಂಬ್ಲಿ ನಿಯಮಗಳನ್ನು ಜೋಡಿಸುವುದು. ಲೋಕಸಭೆ ಚುನಾವಣೆಗೆ ಮೊದಲು ಅಥವಾ ನಂತರ 6 ತಿಂಗಳೊಳಗೆ ಅವಧಿ ಮುಗಿಯುವ ಯಾವುದೇ ವಿಧಾನಸಭೆಯ ಚುನಾವಣಾ ಪ್ರಕ್ರಿಯೆಯನ್ನು ಸುವ್ಯವಸ್ಥಿತಗೊಳಿಸುವ ಮೂಲಕ ತಮ್ಮ ಚುನಾವಣೆಗಳಿಗೆ ಹೊಂದಿಕೆಯಾಗಬಹುದು. ಮೂಲಸೌಕರ್ಯದಲ್ಲಿ ಹೂಡಿಕೆ. ಏಕಕಾಲಿಕ ಚುನಾವಣೆಗಳ ಯಶಸ್ವಿ ಅನುಷ್ಠಾನಕ್ಕೆ ಚುನಾವಣಾ ಮೂಲಸೌಕರ್ಯ ಮತ್ತು ತಂತ್ರಜ್ಞಾನದಲ್ಲಿ ಗಣನೀಯ ಹೂಡಿಕೆಯ ಅಗತ್ಯವಿದೆ. ಇದು EVMಗಳು, VVPAT ಯಂತ್ರಗಳು, ಮತಗಟ್ಟೆಗಳು ಮತ್ತು ತರಬೇತಿ ಪಡೆದ ಭದ್ರತಾ ಸಿಬ್ಬಂದಿಗಳ ಸಮರ್ಪಕ ಪೂರೈಕೆಯನ್ನು ಖಚಿತಪಡಿಸುತ್ತದೆ. ಪ್ರತಿದಿನ ಪ್ರಚಲಿತ ಘಟನೆಗಳ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ.